ಲಾಸ್ಟ್ ಟೈಮು ಮಾಡಿಕೊಂಡು ಅಭಿಮಾನಿಗಳು ದಯಮಾಡಿ ಹೌದು ಆ ವಿಷಯದಲ್ಲಿ ಎಲ್ರಿಗೂ ನೋವಿದೆ ಯಾರು ಆ ಥರ ನಡ್ಕೋಬೇಡಿ ಯಾರು ಕಟ್ಔಟ್ ಕಟ್ಟಕ್ಕೆ ಹೋಗೋದು ಹೈಟ್ ಕಟ್ಟೋದು ಹಾಲ್ನ ಅಭಿಷೇಕ ಮಾಡೋದು ಅಥವಾ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಿತೀನಿ ಬೆಳಗ್ತೀನಿ ಅನ್ನೋದು ಆ ಥರದ್ದು ಯಾವುದನ್ನು ಮಾಡಬೇಡಿ ನಾವು ಕೇಳೋದು ಒಂದೇ ಪ್ರೀತಿ ಸಿನಿಮಾ ಚೆನ್ನಾಗಿದ್ದರೆ ನೋಡಿ ಆಶೀರ್ವಾದ ಮಾಡಿ ಚೆನ್ನಾಗಿಲ್ಲ ಅಂದರೆ ನಿಮಗೂ ರೈಟ್ಸ್ ಇದೆ ಏನು ಚೆನ್ನಾಗಿರಲಿಲ್ಲ ಅಂತ ನಮಗೆ ತಿಳಿಸಿ ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡ ಮಟ್ಟಕ್ಕಿದೆ ಅದನ್ನು ನಾವು ತಿದ್ಕೋತೀವಿ ಮತ್ತೆ ಸಿನಿಮಾ ಮಾಡೋಕ್ಕೆ ಹೊರಡ್ತೀವಿ ನಾವು ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟು ಅದೇ ನಮಗೆ ದೊಡ್ಡ ಅಭಿಮಾನ ನಮ್ಮನ್ನು ಸದಾ ಈ ಸಿನಿಮಾ ಚೆನ್ನಾಗಿರಲಿಲ್ಲ ಈ ಸಿನಿಮಾ ಹಂಗೆ ಮಾಡಬೇಡಿ ಈ ಸಿನಿಮಾ ಹಿಂಗೆ ಮಾಡಬೇಡಿ ಅಂತ ತಾವು ಕೂಡ ಹೇಳಿದ್ದೀರ ಅದೇ ನಮಗೆ ದೊಡ್ಡ ಆಶೀರ್ವಾದ ಇದ್ದಂಗೆ ಮತ್ತು ನಾವು ತಿದ್ಕೊಳ್ಳೋಕ್ಕೆ ಒಂದು ಜಾಗ ಕೊಡೋವಂಥ ಇದು ತಮಗೂ ಕೂಡ ಕೊಟ್ಟಿದ್ದೀವಿ ರೈಟ್ಸ್ನ ಅಭಿಮಾನಿಗಳಿಗೆ ದಯಮಾಡಿ ಅದನ್ನು ಮಾಡಿ ಯಾವುದೇ ಥರದ ಕೇಕ್ ತರೋದಾಗಲಿ ಕಟೌಟ್ ನಿಲ್ಲಿಸೋದಾಗಲಿ ಅದಕ್ಕೆ ಹಾಲಭಿಷೇಕ ಮಾಡೋದಾಗಲಿ ಅಥವಾ ಅದಕ್ಕೆ ನಾನು ಹೂನಾರ ಹಾಕಲೇಬೇಕು ಅಂತ ಹತ್ಬಿಟ್ಟು ಊನಾರು ಹಾಕೋದಾಗಲಿ ಯಾವುದನ್ನು ದೇವರಾಣೇ ನಮ್ಮ ಅಭಿಮಾನಿಗಳು ಎಲ್ಲ ಯಾವುದೇ ಇರೋ ಅಭಿಮಾನಿಗಳಾಗಲಿ ಮುಂದೆ ಮಾಡೋಕ್ಕೆ ಹೋಗಬೇಡಿ ಇದನ್ನು ಸರ್ ಬೆಂಗಳೂರಲ್ಲಾಗಿದ್ದರೆ ಎಲ್ರಿಗೂ ಈಸಿ ಆಗ್ತಾ ಇತ್ತು ಸ್ವಲ್ಪ ಆನೆ ಕಾಲ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂಥ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ ಆಲ್ಮೋಸ್ಟ್ ರಾಜ್ಯದ ಎಲ್ಲ ಮೂಲೆಗಳಿಂದನೂ ಬರ್ತಾ ಇದ್ದಾರೆ ಈ ಸರ್ತಿ ಲಾಸ್ಟ್ ಟೈಮು ಬಂದಿದ್ದರು ಈ ಸರಿಯೂ ಬರ್ತಾ ಇದ್ದಾರೆ